ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಈ ಒಂದು ವಿಡಿಯೋದಲ್ಲಿ ನಾನು ಒಂದು 10 ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಅದನ್ನು ಯಾವ್ಯಾವ ರೀತಿಯಲ್ಲಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಸೊ ಹಾಗೆ ಅದರದ್ದು ಅಮೌಂಟ್ ಕೂಡ ಹೇಳ್ತೀನಿ. ನೋಡ್ತಾ ಇರ್ಬೋದು, ಈ ಬ್ಲೌಸನ್ನು ನಾನು ಕಟೋರಿಯನ್ನು ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಟೋರಿ ಅನ್ನುವಂಥದ್ದು ಕೂತಿದೆ ಅಂತ, ಎಷ್ಟು ನೀಟಾಗಿ ಕೂತಿದೆ ಅಂತ. ಸೊ ಕಟೋರಿ ಅನ್ನೋದು ಈ ಥರ ಬಂದಾಗಲೇ ಅದು ಕಟೋರಿ ಅನ್ನಿಸ್ಕೊಳ್ಳುತ್ತೆ. ಸೊ ಒಬ್ರೊಬ್ರು ಕಟೋರಿ ಹೊಲಿದಿರ್ತಾರೆ, ಫುಲ್ ಫ್ಲ್ಯಾಟ್ ಆಗಿರುತ್ತೆ, ಸಾದಾ ಬ್ಲೌಸ್ ಇಟ್ಟಿದ್ದಾರೇನೋ ಅನ್ನೋ ಹಾಗೆ ಮಾಡಿರ್ತಾರೆ. ಅದೊಂದು ಕಟೋರಿ ಶೇಪು ಇಟ್ಕೊಂಡಿರ್ತಾರೆ ಅಷ್ಟೇ. ಸೊ ಈ ಡಿಸೈನ್ ನೋಡ್ತಿರ್ಬೋದು. ಈ ಡಿಸೈನ್ನ ನಾನು ನನ್ನ ಚಾನಲ್ನಲ್ಲಿ ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ವಿಡಿಯೋನ ಹಾಕಿದ್ದೀನಿ. ಸೊ ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹೊರಗಡೆ ನೋಡುವಾಗ. ನಿಮಗೆ ಮೊಬೈಲಲ್ಲಿ ಯಾವ ರೀತಿ ಕಾಣಿಸ್ತಿದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ನೋಡಿ, ಇಲ್ಲಿ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಬಾರ್ಡ್ರನ್ನ ಯಾವ ರೀತಿಯಾಗಿ ಕೊಟ್ಟಿದ್ದೀನಿ ಅಂತ ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕೂಡ ನೀರಿಗೆ ಬಂದಿಲ್ಲ. ಬ್ಲೌಸ್ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದ್ರದ್ದು ನಾನು ಆವಾಗಲೇ ಸ್ಟಿಚ್ ಮಾಡಿಕೊಂಡಾಗ ಒಂದೊಂದು ಕ್ಲಿಪ್ ಮಾಡಿಟ್ಕೊಂಡಿದ್ದೆ ನಾನು, ವೀಡಿಯೋಸ್ ಮಾಡಿ ಒಮ್ಮೆಲೆ ಹಾಕಬೇಕು ಅಂತ. ಸೊ ನೋಡಿ, ಈಗ ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ಈ ಬ್ಲೌಸಿಗೆ ನಾನು 350 ರೂಪಾಯಿ ತೊಗೊಂಡಿದ್ದೀನಿ. ಈಗಾಗಲೇ ಬ್ಲೌಸನ್ನ ಓದಿದ್ದಾರೆ, ಹಾಕ್ಕೊಂಡು ಇದ್ದಾರೆ. ತುಂಬಾ ಚೆನ್ನಾಗಿ ಕೂತಿತ್ತು ಅದು, ಜಾತ್ರೆಯಲ್ಲಿ ಹಾಕ್ಕೊಂಡಿದ್ರು. ನೋಡಿ, ಇದೊಂದು ಬ್ಲೌಸು. ಈ ಬ್ಲೌಸನ್ನು ಕೂಡ ತುಂಬಾ ಚೆನ್ನಾಗಿ ಲುಕ್ ಕೊಡುವ ಹಾಗೆ ಸ್ಟಿಚ್ ಮಾಡಿದ್ದೀನಿ. ಇದನ್ನು ನೋಡಿ, ಈ ಥರ ಸಿಂಗಲ್ ಟಕ್ಸ್ ಇಟ್ಟಿದ್ದೀನಿ. ಸಿಂಗಲ್ ಟಕ್ಸ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಬ್ಯಾಕಲ್ಲಿ ನೋಡಿ ಈ ಥರ ಡಿಸೈನ್ನ ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಬ್ಲೌಸಿಂದು ಸಾಡಿ ಒಂದು ಬ್ಲೂ ಟೈಪಲ್ಲಿ ಇತ್ತು. ಸೊ ಅದಕ್ಕಾಗಿ ನಾನೇನು ಮಾಡಿದೆ, ಇಲ್ಲಿ ಏನು ಕೊಟ್ಟಿದ್ದೀನಲ್ವ ನೋಡಿ ತೋರಿಸ್ತೀನಿ. ಇಲ್ಲಿ ಕೊಟ್ಟಿದ್ದೀನಲ್ವ, ಇಲ್ಲಿಗೆ ನಾನು ಹೊಂದುವಂಥದ್ದೊಂದು ಸ್ವಲ್ಪ ಬ್ಲೌಸ್ ಪೀಸ್ ಇತ್ತು. ಸೊ ಇಲ್ಲಿ ಅಟ್ಯಾಚ್ ಮಾಡಿ ಇಲ್ಲಿ ಒಂದು ಚಿಕ್ಕದಾಗಿರೋ ಸ್ಟೋನ್ ಪೆಂಡೆಂಟ್ನ ಅಟ್ಯಾಚ್ ಮಾಡಿದ್ದೀನಿ. ಈ ಥರ ಸ್ಟಿಚ್ ಮಾಡಿದ್ದೀನಿ ಅದನ್ನು. ಇದಕ್ಕೂ ಕೂಡ ನಾನು 350 ರೂಪಾಯಿ ತೊಗೊಂಡಿದ್ದೀನಿ. ನೋಡಿ, ನಿಮಗೆ ನೀವು ನಿಮ್ಮ ಕಡೆಯಲ್ಲಿ ಎಷ್ಟು ತೊಗೊಳ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಹೆಚ್ಚು ತೊಗೊಂಡ ಅಥವಾ ಕಡಿಮೆ ತೊಗೊಂಡ ಅಂತ. ನೋಡಿ, ಈ ಥರ 3-9 ಸ್ಲೀವ್ಸ್ ಮಾಡಿದ್ದೀನಿ. ಇದಕ್ಕೆ ಹಿಂದಿನ ಬ್ಲೌಸಿಗೆ ನಾನು ಡಿಸೈನ್ ಮಾಡಿರಲಿಲ್ಲ ಸ್ಲೀವ್ಸಿಗೆ, ಅದಕ್ಕೆ 350 ತೊಗೊಂಡಿದ್ದೆ. ಇದಕ್ಕೆ 3-9 ಅಂತಾರೆ ನಮ್ಮ ಹಳ್ಳಿ ಸೈಡ್, ಇದಕ್ಕೆ 3-9 ಸ್ಲೀವ್ಸ್ ಅಂತಾರೆ. ಸೊ ಈ ಥರ ಸ್ಟಿಚ್ ಮಾಡೋದಕ್ಕೆ 350 ರೂಪಾಯಿ ತೊಗೊಂಡಿದ್ದೀನಿ ನಾನು. ನೋಡಿ, ಇದನ್ನು ನೋಡಿ, ಇದು ಕೂಡ ಕಟೋರಿ ಬ್ಲೌಸ್ ಇಷ್ಟು ಇಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು ನನ್ನ ಕಟೋರಿ ಬ್ಲೌಸಸ್ ಎಲ್ಲ ಎಷ್ಟು ಚೆನ್ನಾಗಿ ಕಟೋರಿ ಶೇಪು ಬಂದಿರತ್ತೆ ಅಂತ. ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕಲ್ಲಿ ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೀನಿ. ಇವರು ಯಾವುದೇ ಥರ ಲೇಸ್ ಬೇಡ ಅಂದರು, ಸೊ ಹಾಗಾಗಿ ರೌಂಡ್ ಇಡೋದೇನು, ಇದೊಂದು ನೆಕ್ ಇರಲಿ ಅಂತ ಈ ಥರ ಪಂಚ್ಕೊಳ್ಳಲ್ಲಿ ಇಟ್ಟಿದ್ದೀನಿ. ಸೊ ನಮ್ಮ ಸೈಡ್ ಇದನ್ನು ಪಂಚ್ಕೊಳ್ಳಂತೀವಿ, ನೀವೇನಂತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಬ್ಲೌಸಿಗೆ ನಾನು ಲೈನಿಂಗ್ ಕ್ಲಾತ್ನ ನಾನೇ ಹಾಕಿದ್ದೀನಿ. ಲೈನಿಂಗ್ ಕ್ಲಾತ್ನ ನಾನೇ ಹಾಕಿ ಈ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ನಾನು 150 ರುಪೀಸ್ ತೊಗೊಂಡಿದ್ದೀನಿ. ಅಂದರೆ 150 ರುಪೀಸ್ ತೊಗೊಂಡಿದ್ದೀನಿ ಇದಕ್ಕೆ. ನೋಡಿ, ಡೋರಿನ ಕೂಡ ಸೇಮ್ ಅದೇ ಬ್ಲೌಸ್ ಕಲರ್ ಅಟ್ಯಾಚ್ ಮಾಡಿದ್ದೀನಿ. ಬ್ಲೌಸು, ಲೈನಿಂಗು ಹಾಗೆ ಡೋರಿ ಎಲ್ಲ ಕೂಡಿಸಿದ್ದಕ್ಕೆ 150 ರೂಪಾಯಿ ತೊಗೊಂಡಿರ್ತೀನಿ. ಸೊ ನೋಡಿ, ಇದು ನೋಡ್ತಾ ಇರ್ಬೋದು, ಇದು ಈಗ ಸ್ಟಿಚ್ ಮಾಡಿದ್ದಲ್ಲ, ಬಟ್ ಇದನ್ನು ಅಳತೆಗೆ ಅಂತ ತಂದು ಕೊಟ್ಟಿದ್ದರು. ಇದನ್ನು ನಾನು ಸ್ಟಿಚ್ ಮಾಡುವಾಗ ಇದನ್ನು ಸ್ಟಿಚ್ ಮಾಡಿಕೊಟ್ಟು ತುಂಬಾ ದಿನ ಆಯಿತು. ಇದ್ರದ್ದು ವಿಡಿಯೋ ಕೂಡ ಇದೆ, ಬೇಕಿದ್ದರೆ ಹೋಗಿ ನೋಡ್ಬೋದು. ಇದು ನೆಕ್ಕು ಬ್ಯಾಕಲ್ಲಿ ಎಷ್ಟು ಚೆನ್ನಾಗಿ ಕೂರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕೂರುತ್ತೆ ಇದು ನೆಕ್ಕು, ತುಂಬಾ ಚೆನ್ನಾಗಿ ಕೂರುತ್ತೆ ಇದು. ಈಗ ಅದನ್ನೇ ಅಳತೆಗೆ ತೊಗೊಂಡು ಬಂದಿದ್ದಾರೆ. ನಾನು ಬಂದಿತ್ತಲ್ವ, ಸೊ ಮಾಡೋಣ ಅಂತ ವಿಡಿಯೋ ಮಾಡಿದೆ. ಇದ್ರದ್ದು ವಿಡಿಯೋ ಬೇಕಾದರೆ ನಾ ಲಾಸ್ಟ್ ಎಂಡ್ ಸ್ಕ್ರೀನಲ್ಲಾದರೂ ಕೊಟ್ಟಿರ್ತೀನಿ, ಇಲ್ಲ ಐ ಬಟನ್ನಲ್ಲಾದರೂ ಕೊಟ್ಟಿರ್ತೀನಿ, ಹೋಗಿ ನೋಡಿ. ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ ಇದು. ನೋಡ್ತಾ ಇರ್ಬೋದು, ಅದೇ ಕಲರ್ನ ಡೋರಿನ ಕೊಟ್ಟಿರ್ತೀನಿ ಅದಕ್ಕೂ ಕೂಡ. ಈ ಥರ ನೋಡಿ, ಈ ಥರ ಬ್ಲೌಸನ್ನ ಹಾಕ್ಕೊಂಡು ಈ ಥರ ಕಟ್ಟೋದು ಬರುತ್ತೆ, ಸೈಡಲ್ಲಿ ಕಟ್ಕೊಳ್ಳೋದು ಬರುತ್ತೆ. ಈ ಬ್ಲೌಸ್ಗೆ ನಾನು ಆವಾಗ ಎಷ್ಟು ತೊಗೊಂಡಿದ್ದೆ ಅಂತ ಅಷ್ಟೊಂದು ನೆನಪಿಲ್ಲ ನನಗೆ. ಇದು ತುಂಬ ದಿನ ಆಯಿತು ನಾನು ಸ್ಟಿಚ್ ಮಾಡಿಕೊಟ್ಟು. ಈಗ ಆದರೆ ನಾನು ಇದಕ್ಕೆ 250 ರುಪೀಸ್ ತೊಗೊಳ್ತೀನಿ. ಅಂದರೆ ಬೋಟ್ ನೆಕ್ ಇದೆಯಲ್ಲ, ಸೊ ಹಾಗಾಗಿ ಲೇಸ್ ಏನು ಅಟ್ಯಾಚ್ ಮಾಡಿಲ್ಲ. ಇದನ್ನು ನೋಡ್ತಾ ಇರ್ಬೋದು, ಇದು ಮಕ್ಕಳದು ಬ್ಲೌಸ್. ಇದು ಸಣ್ಣ ಮಕ್ಳು ಇರ್ತಾರಲ್ವ, ಸೊ ಅವ್ರದ್ದಿದು. ಇದೊಂದು ಬ್ಲೌಸ್ ಅವರು ಸ್ಯಾರಿದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ರು. ಸೊ ಬಟ್ಟೆ ಉಳಿದಿತ್ತು. ಬಟ್ಟೆ ಉಳಿದಿದ್ರಲ್ಲಿ ಒಂದು ಪಾಪುಗೆ, ನಮ್ಮ ಪಾಪುಗೆ ಈ ಥರ ಒಂದು ಬ್ಲೌಸ್, ಇದು ಯಾವುದಕ್ಕಾದ್ರೂ ಲಂಗದ ಮೇಲೆ ಹಾಕೋಕ್ಕೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡಿ ಅಂದಿದ್ರು. ಸೊ ಹಾಗಾಗಿ ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ. ಈ ಥರ 3/9 ಸ್ಲೀವ್ಸ್ ಇಟ್ಟು, ಹಾಫ್ ಶೋಲ್ಡರ್ ಇಟ್ಟು, ಬ್ಯಾಕಲ್ಲಿ ಈ ಥರ ಹುಕ್ಸ್ ಅಟ್ಯಾಚ್ ಮಾಡೋ ರೀತಿಲಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ನೋಡಿ, ಈ ಥರ ಹುಕ್ಸ್ನ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ಹುಕ್ಸ್ ಮಣೆನ ಮಾಡಿದ್ದೀನಿ. ಬ್ಲೌಸು ಈ ಥರ ರೆಡಿ ಮಾಡಿದ್ದೀನಿ ಇದನ್ನು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಇದು ಬ್ಲೌಸು. ಅವ್ರದ್ದು ಬ್ಲೌಸ್ ಆಗಿ ಉಳಿದಿದ್ದಂಥ ಬಟ್ಟೆಯಲ್ಲಿ ಈ ಥರ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇನ್ನೂ 2 ಹುಕ್ಸ್ ಅಟ್ಯಾಚ್ ಮಾಡಬೇಕು, ಇನ್ನೂ ಅಟ್ಯಾಚ್ ಮಾಡಿಲ್ಲ. ಸೊ ನೋಡಿ, ಬ್ಲೌಸನ್ನ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸಿಗೆ ನಾನು 50 ರುಪೀಸ್ ತೊಗೊಂಡಿದ್ದೀನಿ, 50 ರೂಪಾಯಿ ತೊಗೊಂಡಿದ್ದೀನಿ. ನೀವೆಷ್ಟು ತೊಗೊಳ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇದು ನೋಡಿ, ಇದು ನೆಟ್ಟೆಡ್ ಬ್ಲೌಸ್ ಪೀಸ್. ಇದು ನೆಟ್ಟೆಡ್ ಬ್ಲೌಸನ್ನ ಈ ಥರ ರೆಡಿ ಮಾಡಿದ್ದೀನಿ. 4 ಟಕ್ಸ್ ಬ್ಲೌಸ್ ಇದು ತುಂಬಾ ಚೆನ್ನಾಗಿದೆ. ಇದು ಬ್ಲೌಸು ನಂಗೆ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಸ್ಲೀವ್ಸ್ ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಂತ. ಸ್ಲೀವ್ಸು ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ಹಾಗೆ ಬ್ಯಾಕಲ್ಲಿ ಈ ಥರ ರೌಂಡ್ ನೆಕ್ ಇಟ್ಟು ಅದಕ್ಕೆ ಸೇಮ್ ಮ್ಯಾಚಿಂಗ್ ಆಗುವಂಥ ಲೇಸನ್ನ ಕೊಟ್ಟಿದ್ದೀನಿ. ಇದು ಟ್ರೆಂಡಿ ಆಗಿದೆ ಇಲ್ಲಿ ನಮ್ಮ ಹಳ್ಳಿ ಸೈಡೆಲ್ಲ ಲೇಸು. ಸೊ ಈ ಥರ ಸೇಮ್ ಅಟ್ಯಾಚಿಂದು ಕಲರ್ದು ಲೇಸ್ ಕೊಟ್ಟಿದ್ದೀನಿ. ಅವರು ಡಿಸೈನ್ ಬೇಡ ಅಂದರು, ಸೊ ಹಾಗಾಗಿ ನೀರಿಗೆ ಮಾಡಿದ ಟೈಪಲ್ಲೇ ಇರುತ್ತೆ ಡಿಸೈನ್ ಟೈಪಲ್ಲಿ ಅಂತ ನಾನು ಇದನ್ನು ಈ ಥರ ಲೇಸ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸಿಗೆ ನಾನು ನೋಡಿ ಚಿಕ್ಕ ಚಿಕ್ಕದು ಡೋರಿ ಅದರಲ್ಲೇ ಮಾಡಿದ್ದೀನಿ. ಈ ಬ್ಲೌಸಿಗೆ ನಾನು 150 ರೂಪಾಯಿ ತೊಗೊಂಡಿದ್ದೀನಿ. ಈ ಬ್ಲೌಸಿಗೆ ಅಂದರೆ ಡಿಸೈನ್ ಏನೂ ಮಾಡಿಲ್ಲ ಅಲ್ವಾ, ಸೊ ಲೇಸ್ ಅಷ್ಟೇ ಅಟ್ಯಾಚ್ ಮಾಡಿದ್ದೀನಿ. ಲೈನಿಂಗ್ ಕ್ಲಾತ್ನ ಅವರೇ ಕೊಟ್ಟಿದ್ದರು, ಸೊ ಹಾಗಾಗಿ 150 ರೂಪಾಯಿ ತೊಗೊಂಡಿದ್ದೀನಿ ಅದಕ್ಕೆ. ಇದು ನೋಡ್ತಾ ಇರ್ಬೋದು, ಇದು ಕೂಡ ಕಟೋರಿ ಬ್ಲೌಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ಯಾಕಲ್ಲಿ ಇದನ್ನು ಈ ರೀತಿಯಾಗಿ ಇಟ್ಟಿದ್ದೀನಿ ನೋಡಿ. ಬ್ಯಾಕಲ್ಲಿ ಈ ರೀತಿಯಾಗಿ ಇಟ್ಟಿದ್ದೀನಿ ಇದನ್ನು ನೋಡಿ. ಆ ಸಾಡಿ ಇದೇ ಕಲರ್ ಬಂದಿತ್ತು, ಸೊ ಅದೇ ಕಲರ್ದು ಒಂದು ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡಿದ್ದೀನಿ. ಯೆಲ್ಲೋ ಕಲರ್ ಅವ್ರದ್ದು ಸ್ಯಾರಿ ಇತ್ತು, ಸೊ ಹಾಗಾಗಿ ಯೆಲ್ಲೋ ಕಲರ್ದು ಒಂಥರ ಈಗ ಡಿಸೈನ್ ಮಾಡೋಕ್ಕೆ ಶೈನಿಂಗ್ದು ಬ್ಲೌಸ್ ಪೀಸ್ ಬರುತ್ತಲ್ವ, ಸೊ ಅದನ್ನು ನೋಡಿ ಈ ಥರ ಮೊದಲು ರೌಂಡ್ ನೆಕ್ ಇಟ್ಕೊಂಡು ಸ್ಟಿಚ್ ಮಾಡಿ ಅದರಲ್ಲೇ ನಾನು ಈ ಥರ ರೌಂಡ್ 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 ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ಯಾರಿ ಬಟ್ಟೆನ ಇಲ್ಲಿ ನಾನು ಅಟ್ಯಾಚ್ ಮಾಡಿ ಇದ್ರ ಮೇಲೆ ಒಂದು ಡಿಸೈನ್ ಆದಂಥ ಗೊಂಡೆನ ಅಟ್ಯಾಚ್ ಮಾಡಿದ್ದೀನಿ. ಈ ಬ್ಲೌಸು ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ ಇದು. ಇದ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಸ್ವಲ್ಪ ತುಂಬಾ ಅರ್ಜೆಂಟ್ ಇತ್ತಿದು ಜಾತ್ರೆ ಸಮಯದಲ್ಲಿ. ಸೊ ಈ ಬ್ಲೌಸಿಗೂ ಕೂಡ ನಾನು 300 ರೂಪಾಯಿ ತೊಗೊಂಡಿದ್ದೀನಿ, ಸಾರಿ 350 ರೂಪಾಯಿ ತೊಗೊಂಡಿದ್ದೀನಿ. ಸೊ ಈ ಬ್ಲೌಸ್ ನೋಡ್ತಾ ಇರ್ಬೋದು, ಇದಂತೂ ನಾನು ವೀಡಿಯೋ ಕೂಡ ಶಾರ್ಟಲ್ಲಿ ಮಾಡಿದ್ದೆ. ಇದು ಫಸ್ಟ್ ಟೈಮ್ ನಾನು ಎಂಬ್ರಾಯ್ಡ್ರಿ ಮಾಡಿರುವಂಥ ಬ್ಲೌಸನ್ನ ಸ್ಟಿಚ್ ಮಾಡಿರೋದು. ಅಂದರೆ ನಮ್ಮ ಅತ್ತೆಯವರು ಇದನ್ನು ಎಂಬ್ರಾಯ್ಡ್ರಿ ಹಾಕ್ತಾರೆ, ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಸ್ಟಿಚ್ ಮಾಡಿಕೊಡ್ತೀಯಾ ಅಂತ ಕೇಳಿದರು. ಸೊ ನಾನು ಕೂಡ ಬೇಡ ಅನ್ಬೇಕಂದೆ, ಬಟ್ ಇರಲಿ ನೋಡೋಣ, ಎಲ್ಲ ರೀತಿಯಾಗಿ ನಾವು ಕಲಿಬೇಕಲ್ವ. ಸೊ ಹಾಗಾಗಿ ಸ್ಟಿಚ್ ಮಾಡ್ತೀನಿ ಅನ್ನೋ ಧೈರ್ಯದ ಮೇಲೆ ತಗೊಂಡು ಇದನ್ನು ಸ್ಟಿಚ್ ಮಾಡಿದ್ದೀನಿ. ನೋಡಿ ಇದು ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಈ ಬ್ಲೌಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಅವರೇ ಎಲ್ಲ ಡಿಸೈನ್ ಮಾಡಿ Cutting ಕೂಡ ಅವರೇ ಮಾಡಿಕೊಟ್ಟಿದ್ರು.
ಹೋಗಿ ಹಿಂಗ ಗಾಳಿ ಕಟ್ತಾನ ಇಲ್ಲಿ ಗಾಳಿ ಕಟ್ಟಿ ಹಿಂಗ ಇದು ಮಾಡೋಣ.
ನಾನು ಬರೀ ಸ್ಟಿಚ್ ಮಾಡಿರೋದು ಮಾತ್ರ. ಅವರು ಹೀಗೆ Cutting ಮಾಡಿ ಕೊಡ್ತಿರ್ತಾರೆ. ಸೊ ಫಸ್ಟ್ ಟೈಮ್ ನಾನು ಅವ್ರದ್ದು ಬ್ಲೌಸ್ನ ಹಿಡ್ದಿರೋದು.
ಬಾಳ
ತುಂಬ ಟೈಮ್ ನಾನು ಇಲ್ಲ ನಂದು ಬ್ಲೌಸ್ ಇದೆ ಅಂತ ಅವ್ರನ್ನ ಬಿಡಿಸಿದ್ದೆ. ಸೊ ಈಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದೀನಿ ಅಂತ.
ಗಾಡಿ ಕಟ್ನ ಗೊತ್ತೈತಿ. ಇದು ಬಿತ್ತು ನಾ ಗಾಡಿ ಬಂದು ಆ ಗಾಡಿ ಅಲ್ಲಿ ಏನು ಮಾಡಪ್ಪ, ಆ ಕಡ್ಡಿ ತೊಗೊಂಡು ಆ ಗಾಡಿ ಹೊರಗೋಗಿನ ಹಂಗ ಹಿಂಗ ಹಿಂಗೊಳಗೆ ಹಿಂಗೆ ಮಾಡಿ ಪಾಪ ಏನೋ ಇಂಥದ್ರ
ಮೊದಲನೇ ಸಲ ಸ್ಟಿಚ್ ಮಾಡಿದರು, ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀನಿ ಅನ್ಕೋತೀನಿ. ಈ ಬ್ಲೌಸ್ನ ರೆಡಿ ಮಾಡೋದಕ್ಕೆ ನನಗೆ ಅವರು 100 ರುಪೀಸ್ ಕೊಟ್ಟಿದ್ದಾರೆ. ಅಂದರೆ ಅವರೇ ಕಟ್ ಮಾಡಿಕೊಟ್ರಲ್ವ, ಸೊ ಹಾಗಾಗಿ 100 ರೂಪಾಯಿ ಕೊಟ್ಟಿದ್ದಾರೆ.
ಅದನ್ನ ತಗೊಂಡ್ ಹೋಗುಣ. ಆ ಕಡ್ಡಿಲೆ ಏನಾರ ಅಲ್ಲಿ ಕಟ್ಟಿಗೆ ಹಾಕಿ ಅಲ್ಲಿ ಗಾಡೆ ಹಾಕೈತೆ.
ಇದಕ್ಕೆ 100 ರೂಪಾಯಿ ಕೊಟ್ಟಿರ್ತಾರೆ. ಸೊ ಇದನ್ನು ನೋಡ್ತಾ ಇರ್ಬೋದು, ಇದು ಪ್ರಿನ್ಸೆಸ್ ಕಟ್ ಬ್ಲೌಸು. ನೋಡಿ, ಇದು ಪ್ರಿನ್ಸೆಸ್ ಕಟ್ ಬ್ಲೌಸು. ನೋಡಿ, ಪ್ರಿನ್ಸೆಸ್ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪ್ರಿನ್ಸೆಸ್ಸು. ಇದು ಪ್ರಿನ್ಸೆಸ್ ಕಟ್ ಬ್ಲೌಸು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇಟ್ಟಿದ್ದೀನಿ ಅಂತ. ಇದು ಫ್ರಂಟ್ ಹುಕ್ ಇದು ಬರುತ್ತೆ, ಫ್ರಂಟ್ ಹುಕ್ ಇದೆ ಇದಕ್ಕೆ. ಫ್ರಂಟ್ ಹುಕ್ ಇಟ್ಟು ಫ್ರಂಟಲ್ಲಿ ಪ್ರಿನ್ಸೆಸ್ ಕಟ್ ಇಟ್ಟಿದ್ದೀನಿ. ಪ್ರಿನ್ಸೆಸ್ ಕಟ್ ಇಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ರಿನ್ಸೆಸ್ ಅನ್ನುವಂಥದ್ದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಬ್ಯಾಕಲ್ಲಿ ಈ ಥರ ರೌಂಡಾಗಿ ಇಟ್ಟಿದ್ದೀನಿ. ಅವ್ರೇನೋ ಬೇಡ ಡಿಸೈನ್ ಅಂದರು, ಸ್ವಲ್ಪ ನೆಕ್ಕಲ್ಲೇ ಜಾಸ್ತಿ ನೆಕ್ ತೆಗೀರಿ ರೌಂಡ್ ಕೆಳಗೆ ಅಂತ. ಸೊ ಹಾಗಾಗಿ ಜಾಸ್ತಿನೇ ನೆಕ್ ತೆಗೆದು ಇದನ್ನು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಸೊ ಇದಕ್ಕೆ ನನಗೆ ಅವರು 100 ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಅವರೇ ಕಟ್ ಮಾಡಿ ಕೊಟ್ಟಿದ್ದಾರಲ್ವ, ಸೊ ಹಾಗಾಗಿ ಇದನ್ನು ನೋಡ್ತಾ ಇರ್ಬೋದು. ಈ ವಿಡಿಯೋ ಕೂಡ ನಾನು ಈ ಬ್ಲೌಸಿಂದು ನಾನು ಚಾನಲ್ನಲ್ಲಿ ಹಾಕಿದ್ದೀನಿ, ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು. ಸೊ ನೋಡ್ತಾ ಇರ್ಬೋದು, ಬ್ಲೌಸು ತುಂಬಾ ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದು ಒಳಗೆ ಇದು ನಿಮಗೆ ಮೊಬೈಲ್ ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ ಗೊತ್ತಾಗ್ತಿಲ್ಲ, ಬಟ್ ಬ್ಲೌಸ್ ಮಾತ್ರ ತುಂಬಾ ನೀಟಾಗಿ ಬಂದಿದೆ, ತುಂಬಾ ನೀಟಾಗಿ ಬಂದಿದೆ. ನೋಡಿ ಬೇಕಾದರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಯಾವ ಥರ ಸ್ಟಿಚ್ ಮಾಡೋದು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ ನನ್ನ ಚಾನಲ್ನಲ್ಲಿ, ಹೋಗಿ ಬೇಕಾದರೆ ಚೆಕ್ ಮಾಡ್ಕೊಳ್ಳಿ ಆಯಿತಾ. ನೋಡಿ ಸ್ಲೀವ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸಿಂಗಲ್ ಟಕ್ಸ್ ಬ್ಲೌಸು. ಹಾಗೆ ಇದನ್ನು ಬ್ಯಾಕಲ್ಲಿ ನೋಡಿ ಈ ಥರ ಇಟ್ಟಿದ್ದೀನಿ, ಬ್ಯಾಕಲ್ಲಿ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸಿಗೆ ನಾನು 250 ರೂಪಾಯಿ ತೊಗೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಇಷ್ಟು ಬ್ಲೌಸಲ್ಲಿ ನೀವು ಯಾವ ಬ್ಲೌಸಿಗೆ ಎಷ್ಟು ಅಮೌಂಟ್ ತೊಗೊಳ್ತೀರಾ, ನಂದು ಜಾಸ್ತಿ ಆಯ್ತಾ ಅಥವಾ ಕಡಿಮೆ ಆಯಿತಾ ಅನ್ನೋದನ್ನು ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗತ್ತೆ. ಸೊ ನಾನು ಇನ್ನೂ ಜಾಸ್ತಿ ತೊಗೊಳ್ಬೇಕಾ ಅಥವಾ ಕಡಿಮೆ ತೊಗೊಳ್ಬೇಕಾ ಅನ್ನೋದು ನನಗೂ ಸ್ವಲ್ಪ ಗೊತ್ತಾಗುತ್ತೆ. ಮತ್ತು ನಮ್ಮ ಹಳ್ಳಿ ಸೈಡೆಲ್ಲ ಇದೇ ರೀತಿ ರೇಟು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.